ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶ್ರೀ ರಾಘವೇಂದ್ರ ಮಹಿಮಾಮೃತ ಭಾಗ ಎರಡರ ಅಧ್ಯಾಯ ಹದಿನಾರನ್ನು ನಿಮಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅಥಣಿಗೆ ಬರಲು ಕಾರಣಗಳೇನು ಮತ್ತು ಅಥಣಿ ಅಂತ ಹೇಳಿದರೆ ಅದು ಯಾವ ಒಂದು ಊರು, ಅದು ಯಾವ ಒಂದು ರಾಜ್ಯದಲ್ಲಿ ನೆಲೆಸಿದೆ ಮತ್ತು ಯಾವ ಜಿಲ್ಲೆಯಲ್ಲಿ ಇದೆ ಅದು, ಅದಕ್ಕೆ ಕಾರಣಗಳೇನು, ಇದೆಲ್ಲದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ಅಥಣಿ. ಅಥಣಿ ಅನ್ನೋದು ಇದು ಕರ್ನಾಟಕದ ಒಂದು ಊರು. ಬಿಜಾಪುರ ಅಥವಾ ಬೆಳಗಾಂಗೆ ಹೋದರೆ ಅಲ್ಲಿಂದ ಅಥಣಿಗೆ ಹೋಗಲು ಇವತ್ತಿಗೆ ಬಸ್ಗಳೆಲ್ಲ ಕೂಡ ದೊರೆಯುತ್ತೆ. ಹಾಗೆ ಬೆಳಗಾಂ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಊರಿಗೆ ಒಬ್ಬ ಲಿಂಗಾಯತರು ಲಿಂಗಾಯತರಿಂದಾಗಿ ಇವತ್ತಿಗೆ ಒಂದು ಮಹತ್ವ ಬಂದಿದೆ. ಅದು ಏನಂತ ಹೇಳ್ಬಿಟ್ಟು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ಒಂದು ಅಥಣಿಯಲ್ಲಿ ಒಬ್ಬ ಲಿಂಗಾಯತರಿದ್ರು. ಅವರು ಸಾಕಷ್ಟು ಶ್ರೀಮಂತರಾಗಿದ್ದರು ಮತ್ತು ಬಹಳಷ್ಟು ಆಸ್ತಿ ಪಾಸ್ತಿಗಳನ್ನು ಕೂಡ ಹೊಂದಿದ್ರು. ಇವ್ರು ತಮಗಷ್ಟೇ ಇಟ್ಕೊಳ್ಳದೆ ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಮಾಡುವಂಥ ಒಂದು ಔದಾರ್ಯವನ್ನು ಉಳ್ಳವರಾಗಿರ್ತಾರೆ. ವೇಷಧಾರಿಗಳು ಅಂತ ಅಂದರೆ ಇವರಿಗೆ ಹಿಡಿಸ್ತಾ ಇರಲ್ಲ, ಆದರೆ ವೇಷ ಹಾಕೋರ್ ಕಂಡ್ರೆ ಇವರಿಗೆ ಬಹಳ ಪ್ರಿಯ. ಅದೇನಂತ ಹೇಳಿದ್ರೆ ನಾಟಕ ಆಡೋದಕ್ಕೆ ವೇಷ ಹಾಕೋರ್ ಬಗ್ಗೆ ಇವರಿಗೆ ವಿಶೇಷವಾದಂತಹ ಕಾಳಜಿ ಇತ್ತು. ಅವರಿಗೆ ಯಾವ ರೀತಿಯಾಗಿ ಒಂದು ನಾಟಕದ ಹುಚ್ಚಿತ್ತು ಅಂತ ಹೇಳಿದ್ರೆ, ತಾವೇ ಸ್ವತಃ ಒಂದು ನಾಟಕ ಕಂಪನಿಯನ್ನು ಸ್ಥಾಪನೆ ಮಾಡಿ ಅತ್ಯಂತ ಒಂದು ಮುತುವರ್ಜಿಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ರು. ನಾಟಕಕ್ಕಾಗಿ ಹಣವನ್ನು ವ್ಯಯ ಮಾಡಲು ಸ್ವಲ್ಪವೂ ಕೂಡ ಹಿಂಜರಿತಾ ಇರಲಿಲ್ಲ. ತಮ್ಮ ಒಂದು ಆಸ್ತಿ ಹಾಗೂ ಆದಾಯದ ಬಹುಭಾಗವನ್ನು ಇವರು ನಾಟಕಗಳಿಗಾಗಿಯೇ ಖರ್ಚು ಮಾಡಲು ಸಿದ್ಧರಾಗಿರ್ತಾರೆ. ನಾಟಕದಂತೆ ಇವರ ಇನ್ನೊಂದು ಹುಚ್ಚು ಒಂದು ಪ್ರೀತಿ ಅಂತ ಹೇಳಿದರೆ ಫೋಟೋವನ್ನು ತೆಗೆಯುವಂಥದ್ದು. ನಾಟಕ ಫೋಟೋ ಅಂತ ಹೇಳಿ ಯಾರಾದರೂ ಸಹಾಯ ಕೇಳ್ಕೊಂಡು ಬಂದ್ಬಿಟ್ರೆ ಕೂಡಲೇ ಅದನ್ನು ಕೊಟ್ಬಿಡ್ತಾ ಇದ್ರು. ಅವ್ರಿಗೆ ಏನು ಸಹಾಯ ಬೇಕೋ ಅದನ್ನು ಮಾಡಿಬಿಡ್ತಾ ಇದ್ರು. ಕೆಲವರಿಗೆ ಬರೆಸ್ಕೊಂಡು ಕೊಡ್ತಾ ಇದ್ರು, ಕೆಲವರಿಗೆ ಹಿಂದಿರುಗಿ ಬ ಬಂದರು ಬರೆದಿದ್ರು ಪರವಾಗಿಲ್ಲ ಅಂತ ಹೇಳಿ ಕೊಡ್ತಾ ಇದ್ರು. ಅವ್ರಿಗೆ ಎಷ್ಟರ ಮಟ್ಟಿಗೆ ಒಂದು ಆ ಫೋಟೋ ಫೋಟೋ ತೆಗೆಯೋದ್ರ ಬಗ್ಗೆ ಆಗಿರ್ಬೋದು, ನಾಟಕದ ಬಗ್ಗೆ ಆಗಿರ್ಬೋದು, ಬಹಳನೇ ಹುಚ್ಚಿತ್ತಂತ ಹೇಳಿದ್ರೆ ತುಂಬಾ ಅದನ್ನು ತುಂಬಾ ಒಂದು ಪ್ರೀತಿಯಿಂದ ಅದನ್ನು ಸ್ವೀಕಾರ ಮಾಡ್ತಾ ಇದ್ರು. ಆದರೆ ಇಷ್ಟೊಂದು ಆಸ್ತಿ ಐಶ್ವರ್ಯಗಳನ್ನು ಹೊಂದಿದ್ರೂ ಕೂಡ ಇಷ್ಟೊಂದು ಎಲ್ರಿಗೂ ಸಹಾಯ ಮಾಡ್ತಾ ಇದ್ದಂತಹ ಲಿಂಗಾಯತರಿಗೆ ಒಂದೇ ಒಂದು ಮಾತ್ರ ಅವ್ರಿಗೆ ಅವರು ಒಪ್ಕೊಳ್ತಾನೆ ಇರಲಿಲ್ಲ. ಅದೇನಂತ ಹೇಳಿದ್ರೆ, ಅವರಿಗೆ ದೇವ್ರ ಪೂಜೆ ಅಂತ ಅಂದರೆ ಹೇಳ್ತಾ ಅವರಿಗೆ ಆಗ್ತಾ ಇರಲಿಲ್ಲ. ದೇವರನ್ನು ಕಂಡ್ರೆ ಅವ್ರಿಗೆ ನಂಬಿಕೆನೇ ಇರಲಿಲ್ಲ. ಅಷ್ಟೇ ಅಲ್ಲದೆ ದೇವ್ರ ಪೂಜೆ ಹಾಗೆ ಆ ಪೂಜೆಗಳನ್ನು ಮಾಡಿಸ್ತಿರ್ತಕ್ಕಂಥ ಬ್ರಾಹ್ಮಣರು ಇವರ ಒಂದು ಮೊದಲ ಒಂದು ದ್ವೇಷಗಳಾಗಿರ್ತಾರೆ. ನಾವೇನೋ ನಾಟಕಕ್ಕಾಗಿ ನಟಿಸ್ತಾ ಇದ್ದೀವಿ, ಆದರೆ ದೇವರ ಹೆಸರು ಹೇಳ್ಕೊಂಡು ಒಳ್ಳೆಯವರಂತೆ ನಟಿಸ್ಕೊಂಡು ಬರ್ತಾ ಇದ್ದಾರೆ ಅನ್ನೋದು ಅವರ ಒಂದು ಅನಿಸಿಕೆ ಕೂಡ ಆಗಿರುತ್ತೆ. ಆದರೂ ಅವರ ಒಂದು ಸ್ನೇಹಿತರು ಹಲವರು ದೈವ ಭಕ್ತಿಯಲ್ಲಿ ಮುಳುಗಿರ್ತಾರೆ. ಆದರೆ ಅದಕ್ಕೆಲ್ಲ ಅವರು ಯಾವುದೇ ರೀತಿಯಾಗಿ ಅಡ್ಡಿಯನ್ನು ಮಾಡೋದಿಲ್ಲ. ಆದರೆ ಸಂದರ್ಭ ಸಿಕ್ಕಿದಾಗಲೆಲ್ಲ ಅವರು ಅವರ ಸ್ನೇಹಿತರನ್ನು ಅಪಹಾಸ್ಯ ಮಾಡ್ತಾ ಇರ್ತಾರೆ.
ತಮ್ಮಲ್ಲಿ ಒಂದು ಬಂದು ಯಾರಾದರೂ ನಾಟಕ ಫೋಟೋ ಅಂತ ಕೇಳಿದಾಗಲ ಬಾಚಿ ಬಾಚಿ ಕೊಡುವಂಥ ಈ ಲಿಂಗಾಯತರು ಅವ್ರ ಸ್ವತ್ತೆಲ್ಲ ನಿಧಾನವಾಗಿ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಕರಗಿ ಹೋಗುತ್ತೆ. ಯಾಕಂದರೆ ಯಾರೇ ಬಂದು ಸಹಾಯ ಕೇಳಿದರೂ ಕೂಡ ಅವರು ಇಲ್ಲ ಅಂತ ಹೇಳೋದಿಲ್ಲ. ಸೊ ಹಾಗಾಗಿ ಬರ್ತಾ ಬರ್ತಾ ಏನಾಗುತ್ತೆ, ಅವ್ರ ಸ್ವ ಸಂಪತ್ತು ಸ್ವತ್ತು ಎಲ್ಲವೂ ಕೂಡ ನಿಧಾನವಾಗಿ ಕರಗಿ ಹೋಗ್ಬಿಡತ್ತೆ. ನಾಟಕ ನಡೆಸ್ತಾ ಇದ್ದೀವಿ, ಸಹಾಯ ಮಾಡಿ ಅಂತ ಹೇಳಿ ಸುಳ್ಳು ಹೇಳ್ಕೊಂಡು ಬಂದರೂ ಕೂಡ ಇವರ ಒಂದು ದುರ್ಬಲತೆಯನ್ನು ಉಪಯೋಗಿಸಿಕೊಂಡ ಹಲವರು ಇವರಿಂದ ಹಣವನ್ನು ದೋಚಿಕೊಳ್ಳೋದ್ರಲ್ಲಿಯೇ ಒಂದು ಮಗ್ನರಾಗಿ ಬಿಡ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಓ ಇವ್ರನ್ನ ಕೇಳಿದ್ರೆ ಇವ್ರ ನಾಟಕ ಅಥವಾ ಫೋಟೋ ಅಂತ ಹೇಳಿದ್ರೆ ಇವರು ದುಡ್ಡನ್ನು ಕೊಡ್ತಾರೆ ಅಂತ ಹೇಳಿ ಎಷ್ಟೋ ಜನ ಸುಳ್ಳು ನಾಟಕಗಳನ್ನ ಆಡ್ಕೊಂಡು ಬಂದು ದುಡ್ಡನ್ನು ಇಸ್ಕೊಂಡು ಇವರಿಗೆ ಮೋಸವನ್ನು ಕೂಡ ಮಾಡ್ತಾರೆ. ಆದರೆ ಆ ಪಾಪ ಲಿಂಗಾಯತರು ಒಂದು ಕಡೆ ನಡುಬೀದಿಗೆ ಬಂದು ನಿಂತ್ಕೊಂಡ್ಬಿಡ್ತಾರೆ. ಒಂದು ದಿನ ಎಲ್ಲವನ್ನು ಕಳ್ಕೊಂಡು, ತಮ್ಮ ಆಸ್ತಿ, ಐಶ್ವರ್ಯ, ಸಂಪತ್ತು ಎಲ್ಲವನ್ನ ಕಳ್ಕೊಂಡು ನಡುಬೀದಿಗೆ ಬಂದು ನಿಂತ್ಕೊಂಡ್ಬಿಡ್ತಾರೆ. ನಾಟಕದ ಒಂದು ಹುಚ್ಚಿಂದ ತಮ್ಮ ಆಸ್ತಿ ಎಲ್ಲವನ್ನ ಕಳ್ಕೊಳ್ತಾರೆ, ಬೀದಿಗೆ ಬಂದು ನಿಂತ್ಕೊಳ್ತಾರೆ. ಇವರ ಒಂದು ಅಸಹಾಯಕತೆಯನ್ನು ನೋಡ್ತಕ್ಕಂಥ ಇವ್ರ ಸ್ನೇಹ ಸ್ನೇಹಿತರು ಯಾರೂ ಕೂಡ ಇವರ ಕೈ ಕೈ ಬಿಡೋದಿಲ್ಲ. ದಣಿದು ಬಾಯಾರಿದವನಿಗೆ ಯಾವ ರೀತಿ ಒಂದು ನೀರನ್ನು, ಒಂದು ಹನಿ ನೀರನ್ನು ಕೊಟ್ಟರೆ ಅದನ್ನು ಬಾಚಿ ಹೀರ್ಕೊಳ್ತಾನೋ ಅದೇ ರೀತಿಯಾಗಿ ಆ ಲಿಂಗಾಯತರ ಸ್ನೇಹಿತರು ಮನಸ್ಸು ಏನಾಗಿರುತ್ತೆ, ಲಿಂಗಾಯತ ಸ್ನೇಹಿತರು ಅವ್ರ ಮನಸ್ಸು ಹದಗೆಟ್ಟಿರ್ತಕ್ಕಂಥ ಲಿಂಗಾಯತರ ಒಂದು ಪರಿಸ್ಥಿತಿಯನ್ನು ನೋಡಿ ಅವರಿಗೆ ಒಬ್ಬ ಸ್ನೇಹಿತ ಹೇಳ್ತಾನೆ, ಸ್ನೇಹಿತ ನಿನ್ನ ಮನಸ್ಸಿಗೆ ಬಹಳ ಬೇಸರ ಮನಸ್ಸಿಗೆ ಬಹಳ ಬೇಸರ ಆಗಿದೆ ಅಲ್ವಾ ನಿನಗೆ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಆವಾಗ ಲಿಂಗಾಯತರು ಹೇಳ್ತಾರೆ, ಹೌದು, ಅದಕ್ಕೇನು ಮಾಡೋಣ ಈಗ, ಎಲ್ಲವನ್ನೂ ಕಳ್ಕೊಂಡಿದ್ದೀನಿ ಇವತ್ತು, ಬೇಸರ ಆಗದೇ ಇರತ್ತಾ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಆವಾಗ ಹೇಳ್ತಾನೆ ಅವನ ಸ್ನೇಹಿತ ಹೇಳ್ತಾನೆ, ಇದುವರೆಗೂ ನಾನು ಯಾವುದೇ ರೀತಿ ನಿನ್ನ ಒಂದು ವ್ಯವಹಾರಗಳಲ್ಲಿ ತಲೆ ಇಟ್ಟು ಮಾತಾಡಿಲ್ಲ, ಆದರೆ ಇವತ್ತು ನಿನ್ನ ಒಂದು ನಿನ್ನ ವಿಷಯದಲ್ಲಿ ನಾನು ಕೆಲವೊಂದು ವಿಚಾರನ ಹೇಳ್ತೀನಿ, ನೀನೇನು ತಪ್ಪು ತಿಳ್ಕೊಳ್ಳಲ್ಲ ಅಂತ ಅಂದರೆ ಅಂತ ಹೇಳ್ತಾನೆ. ಆವಾಗ ಹೌದಾ, ಅದೆಲ್ಲ ಇಲ್ಲ, ನಿನ್ನ ಈಗ ಏನು ಹಂಗಾರೆ ನನ್ನ ವಿಚಾರಕ್ಕೆ ನೀನು ತಲೆ ಇಡ್ತಾ ಇದೆಯಾ ಅಂದರೆ ಅಂದರೆ ನನ್ನ ವಿಚಾರಕ್ಕೆ ನೀನು ಬರ್ತಾ ಇದೆಯಾ ಅಂತ ಅಂದ್ಬಿಟ್ಟು ಕೇಳ್ತಾರೆ ಅಪಹಾಸ್ಯದಿಂದ. ಆದರೂ ಅದೆಲ್ಲ ಆವಾಗ ಸ್ನೇಹಿತ ಹೇಳ್ತಾನೆ, ಅವ್ರು ಅಪಹಾಸ್ಯದಿಂದ ಮಾತಾಡಿದ್ರು ಕೂಡ ಪರವಾಗಿಲ್ಲ, ಅದೆಲ್ಲ ಇಲ್ಲ, ನಿನ್ನ ಒಂದು ಮನಸ್ಸಿನ ಪರಿಸ್ಥಿತಿನ ಸ್ವಲ್ಪ ಮಾರ್ಪಾಡು ಮಾಡಿಕೊಂಡ್ರೆ ಅನುಕೂಲ ಆಗತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಆವಾಗ ಆ ಲಿಂಗಾಯತ ಹೇಳ್ತಾನೆ, ನನಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ, ಎಲ್ಲಿಗೆ ಹೋಗೋದು, ಏನು ಮಾಡೋದು ಅಂತ ಅಂದ್ಬಿಟ್ಟು ಕೇಳ್ತಾನೆ. ಆಗ ಅವನ ಸ್ನೇಹಿತ ಹೇಳ್ತಾನೆ, ನಾನು ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀನಿ, ನೀನು ಬಂದರೆ ಸಂತೋಷ ಪಡ್ತೀಯ ಖಂಡಿತವಾಗ್ಲೂ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಆಗ ಲಿಂಗಾಯತರು ಹೇಳ್ತಾರೆ, ಆಯಿತು ಬರ್ತೀನಿ, ಜಾಗ ಹೇಳು, ಎಲ್ಲಿಗೆ ಬರಬೇಕು, ಎಲ್ಲಿಗೆ ಹೋಗೋಣ ಅಂತ ಕೇಳ್ತಾರೆ. ಆವಾಗ ಅವನ ಸ್ನೇಹಿತ ಹೇಳ್ತಾನೆ, ಮಂತ್ರಾಲಯ ಮಂತ್ರಾಲಯಕ್ಕೆ ಹೋಗಿ ಬರೋಣ ಒಂದ್ಸಲ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಆಗ ಲಿಂಗಾಯತ ಮಂತ್ರಾಲಯನ ನಾನು ಬರೋದಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಆಗ ಅವನ ಸ್ನೇಹಿತ ಕೇಳ್ತಾನೆ, ಯಾಕೆ ಯಾಕೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ಹೇಳಿದಾಗ ಆ ಲಿಂಗಾಯತ ಹೇಳ್ತಾನೆ, ಅಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಇದೆಯಂತೆ, ಅವ್ರು ಇನ್ನೂ ಜೀವಂತವಾಗಿದ್ದಾರಂತೆ ಅಂತ ಹೇಳಿ ಬೇರೆ ಕತೆಗಳನ್ನ ಕಟ್ಕೊಂಡು ಹೇಳ್ತಾರೆ, ಅಂಥ ಜಾಗಕ್ಕೆ ನಾನು ಹೇಗೆ ಬರಲಿ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಆಗ ರಾಘವೇಂದ್ರ ದರ್ಶನ ಮಾಡಲು ನಿನ್ನನ್ನು ನಾನು ಕರೀತಾ ಇಲ್ಲ, ಕೇವಲ ಒಂದು ಸ್ಥಳ ಬದಲಾವಣೆಗೆ ಮತ್ತು ನಿನ್ನ ಮನಸ್ಸು ಒಂದು ಮಾರ್ಪಾಡಾಗೋದಕ್ಕೆ ಅಷ್ಟೇ ನಾನು ಕರೀತಾ ಇದ್ದೀನಿ, ನೀನು ಸುಮ್ಮನೆ ನನ್ನ ಜೊತೆ ಬಂದರೆ ಸಾಕು ಅಂತ ಹೇಳಿಬಿಟ್ಟು ಅವನ ಸ್ನೇಹಿತ ಹೇಳ್ತಾನೆ. ಆಗ ಸ್ವಲ್ಪ ಕಾಲ ಲಿಂಗಾಯತರು ಯೋಚನೆ ಮಾಡ್ತಾರೆ. ಅದಾದ ನಂತರ ಸ್ವಲ್ಪ ಕಾಲ ಯೋಚಿಸಿ ನಂತರ ಲಿಂಗಾಯತ ಅವ್ರಿಗೆ ಹೇಳ್ತಾರೆ, ಸರಿ ನಾ ಬರ್ತೇನೆ, ಆದರೆ ನನ್ನನ್ನು ಯಾವುದಕ್ಕೂ ನೀನು ಕಡ್ಡಾಯ ಮಾಡಬಾರ್ದು, ನನ್ನನ್ನು ನನ್ನಷ್ಟಕ್ಕೆ ನಾನು ದಾರಿಲಿ ಬಿಟ್ಬಿಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದೇ ರೀತಿಯಾಗಿ ಅವನ ಸ್ನೇಹಿತ ಅದಕ್ಕೆ ಒಪ್ಕೊಂಡು ಹಾಗೆ ಆಗಲಿ ಅಂತ ಹೇಳಿ ಇಬ್ಬರು ಸ್ನೇಹಿತರು ಕೂಡ ಮಂತ್ರಾಲಯಕ್ಕೆ ಹೊರಡ್ತಾರೆ. ಆ ಲಿಂಗಾಯತರ ಸ್ನೇಹಿತ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಪ್ರಾರ್ಥಿಸುತ್ತಾ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡ್ತಾ ಇರ್ತಾರೆ. ಆ ಲಿಂಗಾಯತರು ದೂರದಲ್ಲಿ ಕುಳಿತುಕೊಂಡು ಅವರನ್ನು ಅವರಂತೆ ಒಂದು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡ್ತಾ ಇದ್ದಂಥ ಇತರ ಭಕ್ತಾದಿಗಳನ್ನು ನೋಡ್ತಾ ಇದೆಂಥ ಹುಚ್ಚು ಅಂತ ಹೇಳ್ಬಿಟ್ಟು ನಗೆ ಆಡ್ತಾ ಇರ್ತಾರೆ. ಬೇರೆ ಏನೋ ಕೆಲಸ ಇಲ್ಲ, ಸುಮ್ಮ ಸುಮ್ಮನೆ ಸುತ್ತಿ ಬರ್ತಿದಾರಲ್ಲ, ನಾಲ್ಕು ದಿಕ್ಕುಗಳಲ್ಲಿಯೂ ಬಿದ್ದು ಬಿದ್ದು ನಮಸ್ಕಾರ ಮಾಡ್ತಿದ್ದಾರಲ್ಲ, ರಾಘವೇಂದ್ರರೇನು ಓಡಿ ಬಂದು ಅನುಗ್ರಹ ಮಾಡ್ತಾರೆಯೇ, ಇದೆಂಥ ಹುಚ್ಚುತನ, ಈ ಬ್ರಾಹ್ಮಣಿಗೆ ಬ್ರಾಹ್ಮಣರಿಗೆ ಅದು ಯಾವಾಗ ಬುದ್ಧಿ ಬರುತ್ತೋ, ಈ ಬ್ರಾಹ್ಮಣರನ್ನ ನೋಡಿ ಬೇರೆಯವರು ಈ ಒಂದು ಮಾಯದ ಬಲೆಯಲ್ಲಿ ಬಿದ್ದು ದೇಹವನ್ನು ದಂಡಿಸ್ಕೊಂಡು ಅಂಗ ಪ್ರದಕ್ಷಿಣೆಗಳನ್ನು ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಅವಹೇಳನೆಯನ್ನ ಮಾಡ್ತಾ ಕೂತ್ಕೊಂಡಿರ್ತಾರೆ ಆ ಲಿಂಗಾಯತರು. ಮನೆ ಮಾರುಗಳಷ್ಟೇ ಅಲ್ಲದೆ ಹಣ ಮುಳುಗಿ ಹೋದಂಥ ಪರಿಸ್ಥಿತಿಯಲ್ಲಿಯೂ ಆ ಲಿಂಗಾಯತರು ಹೀಗಿದ್ದಾರೆಂದರೆ ಅವರ ನಾಟಕದಲ್ಲಿ ಅದೆಂಥ ಒಂದು ವ್ಯಾಮೋಹವನ್ನು ಹೊಂದಿರಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಬೋದು. ಅದನ್ನು ಒಂದು ದಿನದಲ್ಲಿ ಬದಲಾಯಿಸಲು ಖಂಡಿತವಾಗ್ಲೂ ಸಾಧ್ಯವೇ ಇಲ್ಲ. ಆ ನಂತರ ಆ ಲಿಂಗಾಯತರು ಏನು ಮಾಡ್ತಾರೆ, ಅವರ ಸ್ನೇಹಿತರು ಅಥಣಿಗೆ ಹಿಂದಿರುಗಿ ಹೋಗ್ತಾರೆ. ಅತಿ ಶೀಘ್ರದಲ್ಲಿ ಏನಾಗುತ್ತೆ, ಲಿಂಗಾಯತರು ಯೋಚಿಸಲು ಸಹ ಆಗದಂಥ ಒಂದು ಅತಿಶಯವು ನಡೆದೋಗ್ಬಿಡುತ್ತೆ. ಅಂದರೆ ಒಂದು ವಿಶೇಷವಾದಂತಹ ಒಂದು ಘಟನೆ ನಡೆದೋಗ್ಬಿಡುತ್ತೆ. ಅದೇನಂತ ಹೇಳಿದ್ರೆ, ಎಷ್ಟೋ ಪ್ರಯತ್ನ ಕೇಳಿ ತನ್ನ ಪರಿಸ್ಥಿತಿಯನ್ನು ತಿಳಿಸಿ ಅವರು ದುಡ್ಡು ಯಾರಿಗೆ ಕೊಟ್ಟಿರ್ತಾರೆ ಅವ್ರನ್ನೆಲ್ಲನೂ ಕೂಡ ಹಣವನ್ನು ವಾಪಸ್ ಕೇಳ್ತಾರೆ. ಆದರೆ ಯಾರು ಕೂಡ ಹಣವನ್ನು ಹಿಂದಿರುಗಿಸೋದಕ್ಕೆ ರೆಡಿನೇ ಇರೋದಿಲ್ಲ. ಅದು ಯಾರೋ ಒಬ್ಬರು ಹಣ ಅಂದರೆ ಇವರ ಲಿಂಗಾಯತರ ಹತ್ರ ತಗೊಂಡಂಥ ಹಣವನ್ನು ವಾಪಸ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಬರ್ತಾರೆ. ಬಂದು ಅವರ ಹತ್ರ ತಗೊಂಡಿದ್ದಂತಹ ಐವತ್ತು ಸಾವಿರ ರೂಪಾಯಿ ಮತ್ತು ಅದರ ಬಡ್ಡಿಯನ್ನು ಸೇರಿಸಿ ಅವರಿಗೆ ವಾಪಸ್ ಕೊಡ್ತಾರೆ. ಇದನ್ನು ನೋಡಿದಂತಹ ಲಿಂಗಾಯತರಿಗೆ ತುಂಬ ಒಂದು ಆಶ್ಚರ್ಯ ಆಗುತ್ತೆ, ಭ್ರಮೆಗೆ ಒಳಗಾಗ್ತಾರೆ ಅವರು. ಅವರು ಅವಾಗ ಒಂದು ಕ್ಷಣ ಯೋಚನೆ ಮಾಡ್ತಾರೆ. ಆಗ ಅವ್ರಿಗೆ ಮಂತ್ರಾಲಯದ ಒಂದು ಬಗೆಯ ಒಂದು ಮಹಿಮೆಗಳು ಮಹಾತ್ಮೆಗಳು ಎನ್ ಎಂಥದ್ದು ಅನ್ನೋದು ಒಂದು ಕ್ಷಣ ಕಣ್ಣು ಮುಂದೆ ಬಂದು ಹೋ ಹೋಗೋ ರೀತಿ ಆಗತ್ತೆ. ಅವಾಗ ಏನು ಅವಾಗ ಅವ್ರು ಅಂದ್ಕೊಳ್ತಾರೆ, ಬರೀ ಮಂತ್ರಾಲಯಕ್ಕೆ ಹೋಗಿ ಸ್ವಾಮಿಗಳ ಬೃಂದಾವನವನ್ನು ದರ್ಶಿಸದೆ ಅಲ್ಲಿಯ ಮಣ್ಣನ್ನು ತುಳಿದು ಬಂದದಕ್ಕೆ ಇಷ್ಟೊಂದು ಫಲ ದೊರೀತಾ ಇದ್ರೆ, ಇನ್ನು ಆ ಮಹಾತ್ಮರ ದರ್ಶನವನ್ನು ಮಾಡಿದರೆ ಎಷ್ಟು ನನ್ನ ಎಷ್ಟು ಪುಣ್ಯಗಳು ದೊರೆ ದೊರೆಯುತ್ತೆ ನನಗೆ. ಆಹಾ, ನಾನು ಇಷ್ಟು ದಿನ ಅದೆಂಥ ಒಂದು ವಿಚಾರಗಳನ್ನ, ಕಪಟ ವಿಚಾರಗಳನ್ನ ಪಾಲಿಸ್ತಾ ಇದ್ನಲ್ಲ, ನಾನು ನಂಬಿದವರೆಲ್ಲರೂ ಕೂಡ ನನ್ನ ಕೈ ಬಿಟ್ಟಾಗ ನಾನು ನಂಬದೆ ಅಪಹಾಸ್ಯ ಮಾಡಿದಂತಹ ಶ್ರೀ ರಾಘವೇಂದ್ರರು ನನ್ನಲ್ಲಿ ಕರುಣೆಯನ್ನು ತೋರಿ ಅದೆಂತಹ ಅನುಗ್ರಹವನ್ನು ಮಾಡಿದ್ದಾರೆ, ಇನ್ನು ನನಗೆ ಅವರೇ ಗತಿ ಅವರೇ ಗತಿ ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತಾರೆ. ಕ್ಷಣಕಾಲವಾದರೂ ಅವರಿಗೆ ಮಂತ್ರಾಲಯದ ಒಂದು ಕೆಲವು ನೆನಪುಗಳನ್ನು ಮರೆಯೋದಿಕ್ಕಾಗೋದಿಲ್ಲ, ಅದರಿಂದ ಹೊರಬರೋದಿಕ್ಕೂ ಆಗೋದಿಲ್ಲ.
ಅದೇ ರೀತಿಯಾಗಿ ಒಂದು ದಿನ ಏನು ಮಾಡ್ತಾರೆ, ಪುರಂದರದಾಸರಂತೆ ತಮ್ಮ ಮನೆಯ ಭೂಮಿ ಎಲ್ಲವನ್ನು ಇದ್ದದ್ದಂತೆ ಇದ್ದ ಅಂದರೆ ಹೇಗಿದೆಯೋ ಹಾಗೆ ಬಿಟ್ಟು ನಾಟಕದಲ್ಲಿ ಉಪಯೋಗಿಸಿದಂತಹ ಒಂದು ತಂಬೂರಿನ ಮಾತ್ರ ತಗೊಂಡು ಮಂತ್ರಾಲಯಕ್ಕೆ ವಾಪಸ್ ಬಂದ್ಬಿಡ್ತಾರೆ. ಹಿಂದೆ ಅವರ ಸ್ನೇಹಿತರ ಜೊತೆ ಬಂದಾಗ ಒಂದು ಕಡೆ ಕುತ್ಕೊಂಡು ಅವರೆಲ್ಲರನ್ನ ಪರಿಹಾಸ್ಯ ಮಾಡಿ ಗೇಲಿ ಮಾಡಿ ನಗ್ತಾ ಇದ್ರು ಆ ಲಿಂಗಾಯತರು. ಈ ಬಾರಿ ಅತ್ಯಂತ ಒಂದು ಭಯ ಭಕ್ತಿಗಳಿಂದ ತುಂಗೆಯ ನದಿಯಲ್ಲಿ ಸ್ನಾನವನ್ನ ಮಾಡಿ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ಮನಪೂರ್ವಕವಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಬೃಂದಾವನಕ್ಕೆ ಪ್ರದಕ್ಷಿಣೆ ನಮಸ್ಕಾರಗಳನ್ನ ಮಾಡ್ತಾರೆ. ಹಾಗೆ ಮಾಡ್ತಾ ಅವರು ತಂಬೂರಿ ಹಿಡಿದು ಶ್ರೀ ರಾಘವೇಂದ್ರರ ಮೇಲೆ ಅವರಿಗೆ ಬಂದಂತಹ ರೀತಿಯಲ್ಲಿ ಕೀರ್ತನೆಗಳನ್ನು ರಚಿಸಿ ಹಾಡುತ್ತಾ ಸೇವೆಯನ್ನ ಮಾಡಲಾರಂಭಿಸ್ತಾರೆ. ಅವರು ಯಾವ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳಲ್ಲಿ ಮಗ್ನರಾಗ್ತಾರೆ ಅಂತ ಹೇಳಿದ್ರೆ ಅಥಣಿ ಅನ್ನೋದೇ ಅವ್ರಿಗೆ ಮರ್ತೋಗ್ಬಿಡತ್ತೆ. ಮಂತ್ರಾಲಯಕ್ಕೆ ಬಂದವರು ಕೇವಲ ದಿನದ ಲೆಕ್ಕದಲ್ಲೋ ತಿಂಗಳ ಲೆಕ್ಕದಲ್ಲೋ ವರ್ಷಾನುಗಳ ವರ್ಷ ಅಂದ್ರೆ ವರ್ಷಗಳ ಲೆಕ್ಕದಲ್ಲಿ ಮಂತ್ರಾಲಯದಲ್ಲೇ ಇವರು ಉಳ್ಕೊಂಡ್ಬಿಡ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಹಿರಿಮೆಯನ್ನು ಹೊಗಳಿ ಅನೇಕ ಕೀರ್ತನೆಗಳನ್ನು ರಚಿಸಿ ತಂಬೂರಿ ನುಡಿಸುತ್ತಾ ಭಾವಪರವಶರಾಗಿ ಇವರನ್ನು ಇವರು ಹಾಡುತ್ತಿದ್ದುದನ್ನು ಮಂತ್ರಾಲಯಕ್ಕೆ ಬರ್ತಿ ಬರ್ತಿರ್ತಕ್ಕಂಥ ಎಷ್ಟೋ ಜನ ಸಾವಿರಾರು ಭಕ್ತರು ಕೇಳಿ ಮೈಮರಿತಾ ಇರ್ತಾರೆ. ತಮ್ಮ ನಾಟಕಗಳಲ್ಲಿ ದೈವಭಕ್ತಿಯನ್ನ ಅವಹೇಳನೆ ಮಾಡಿ ಸಂತೋಷಿಸುತ್ತಿದ್ದಂತಹ ಆ ಲಿಂಗಾಯತರ ನಾಲಿಗೆ ಇಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಹೊರತು ಈ ಪ್ರಪಂಚದಲ್ಲಿ ಬೇರೇನೂ ಇಲ್ಲ ಎಂದು ಅವರ ನಾಮವನ್ನು ಉಚ್ಚರಿಸಿ ಹಾಡಿ ಹೊಗಳ್ತಾ ಇರ್ತಾರೆ. ಈ ರೀತಿ ಸುಮಾರು ಹತ್ತು ಹನ್ನೆರಡು ವರ್ಷಗಳು ಮಂತ್ರಾಲಯದಲ್ಲೇ ಕಾಲ ಕಳೀತಾರೆ. ಒಂದಿನ ಏನಾಗುತ್ತೆ, ಅವರಿಗೆ ರಾತ್ರಿ ಮಲಗಿದ್ದಾಗ ಒಂದು ಕನಸು ಬೀಳುತ್ತೆ. ಆ ಕನಸಿನಲ್ಲಿ ರಾಘವೇಂದ್ರ ಸ್ವಾಮಿಗಳು ಬಂದು, ಭಕ್ತ ಶಿರೋಮಣಿ, ನೀನು ಮಂತ್ರಾಲಯದಲ್ಲಿ ಅಧಿಕ ಕಾಲ ತಂಗಿಬಿಟ್ಟಿದ್ಯಾ, ನೀನು ನಿನ್ನ ಅಥಣಿಗೆ ಹಿಂದಿರುಗಬಹುದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆಗ ಆ ಲಿಂಗಾಯತರು ಕೇಳ್ತಾರೆ, ಪ್ರಭು, ನಿಮ್ಮನ್ನು ಬಿಟ್ಟು ನನಗೆ ನನ್ನಿಂದ ಹೇಗೆ ಹೋಗ್ಲಿಕ್ಕೆ ಸಾಧ್ಯ? ಬೇರೆ ಏನಾದರೂ ಮಾಡುವಂತ ಹೇಳಿ ನಾನು ಪಾಲಿಸ್ತೀನಿ, ಆದರೆ ನಿಮ್ಮನ್ನು ಬಿಟ್ಟು ಹೋಗು ಅಂತ ಮಾತ್ರ ನನಗೆ ಹೇಳಬೇಡಿ ಸ್ವಾಮಿ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಆಗ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ನಿನ್ನನ್ನು ಒಂದು ಕಾರಣಕ್ಕಾಗಿಯೇ ನಾನು ಹೋಗುವಂತ ಹೇಳ್ತಾ ಇದ್ದೀನಿ, ನನ್ನನ್ನು ಗತಿ ಎಂದು ಹೇಳ್ತಾ ಇರುವೆ ಅಲ್ವಾ, ಆದರೆ ನಾನು ಹೇಳಿದ್ದನ್ನು ಕೇಳುವೆಯಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಆಗ ಲಿಂಗಾಯತ ಹೇಳ್ತಾನೆ, ಹೌದು ಸ್ವಾಮಿ, ನೀವು ಏನೇ ಹೇಳಿದ್ರು ನಾನು ಕೇಳ್ತೀನಿ, ನಾಳೆನೇ ಹೊರಡ್ತೀನಿ, ಅದನ್ನೇ ಆದರೆ ನೀವು ದಯಮಾಡಿ ಅದರ ಕಾರಣವನ್ನು ನನಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾನೆ. ಆಗ ರಾಘವೇಂದ್ರ ಸ್ವಾಮಿಗಳು, ಅಥಣಿಯಲ್ಲಿ ನನಗೊಂದು ಬೃಂದಾವನವನ್ನು ಪ್ರತಿಷ್ಠಾಪನೆ ಮಾಡು, ಅದನ್ನು ನೀನೇ ಮಾಡಬೇಕು ಅಂತ ಅಂದ್ಬಿಟ್ಟು ಆಜ್ಞೆಯನ್ನು ಮಾಡ್ತಾರೆ. ಆವಾಗ ಎಂಥ ಒಂದು ಭಾಗ್ಯ ನನಗೆ, ಎಂಥ ಒಂದು ಸೌಭಾಗ್ಯವನ್ನು ಕೊಟ್ಟಿದ್ದೀರ ಸ್ವಾಮಿ, ಖಂಡಿತವಾಗಿಯೂ ನಾನೇ ಅದನ್ನು ಸ್ಥಾಪನೆ ಮಾಡ್ತೀನಿ, ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಹೇಳಿ ಅವತ್ತು ಬೆಳಗ್ಗೆಗೆ ಎದ್ದು ಆ ಲಿಂಗಾಯತರು ಅಥಣಿಗೆ ತಿರುಗಿ ಹಿಂದಿರುಗಿ ಹೋಗ್ತಾರೆ. ಹಾಗೆ ಕನಸಿನಲ್ಲಿ ತನಗೆ ರಾಘವೇಂದ್ರ ಸ್ವಾಮಿಗಳು ಮಾಡಿದಂತಹ ಆಜ್ಞೆಯನ್ನು ನೆರವೇರಿಸೋದಕ್ಕೆ ಅಥಣಿಗೆ ಮರಳಿದಂತಹ ಲಿಂಗಾಯತರು ರಾಯರ ಒಂದು ಬೃಂದಾವನವನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಬೇಕಾದ ಎಲ್ಲ ಒಂದು ಏರ್ಪಾಡುಗಳನ್ನು ಮಾಡಿ ಬೃಂದಾವನದ ಪ್ರತಿಷ್ಠೆಯನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಅಥಣಿಯಲ್ಲಿರ್ತಕ್ಕಂಥ ಈ ಒಂದು ವಿಶೇಷವಾದ ರಾಯರ ಬೃಂದಾವನಕ್ಕೆ ಧಾರಾಳವಾಗಿ ಇಂದು ಭಕ್ತರು ಬಂದು ಸೇವೆಯನ್ನು ಇವತ್ತಿಗೂ ಕೂಡ ಸಲ್ಲಿಸ್ತಾ ಇದ್ದಾರೆ. ಈಗಲೂ ಮಂತ್ರಾಲಯದಲ್ಲಿಯೇ ಸೇವೆ ಮಾಡುವ ಅನೇಕರಿಗೆ ಅಥಣಿಗೆ ಹೋಗು ಅನ್ನೋ ಒಂದು ಸ್ವಪ್ನವೂ ಕೂಡ ಉಂಟಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಕೂಡ ಮಂತ್ರಾಲಯಕ್ಕೆ ಏನಾದರೂ ಹೋದರೆ ಮಂತ್ರಾಲಯಕ್ಕೆ ಹೋಗೋದ್ರ ಜೊತೆಗೆ ಒಮ್ಮೆ ಸಾಧ್ಯ ಆದರೆ ಅಥಣಿಗೂ ಕೂಡ ಹೋಗಿ ಬನ್ನಿ. ಶ್ರೀ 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 ರಾಘವೇಂದ್ರ ಸ್ವಾಮಿಗಳ ಒಂದು ಮಹಿಮೆಯನ್ನು ನಾವು ಕಣ್ಣಾರೆ ಕಾಣ್ಬೋದು. ಇದೇ ರೀತಿ ಅಥಣಿಯಲ್ಲಿ ಲಿಂಗಾಯತರಿಗೆ ಮನಸ್ಸು ಮಾರ್ಪಾಡಾದಂತೆಯೇ ನಮ್ಮ ಜೀವನದಲ್ಲೂ ಕೂಡ ಕೆಲವೊಂದು ತಿರುವುಗಳು ಖಂಡಿತವಾಗ್ಲೂ ಕಂಡುಬರುತ್ತೆ. ನೀವು ಇನ್ನೂ ಕೆಲವು ಪ್ರಸಂಗಗಳನ್ನ ನಾನು ಮುಂದಿನ ಒಂದು ಅಧ್ಯಾಯಗಳಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಯಾರೆಲ್ಲ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.